ರೈತರ ಹೋರಾಟಕ್ಕೆ ನೋಡ್ರಿ, ನಾ ಮಾತಾಡ್ತೀನಿ ತಡ್ರಿ. ನಿಮಗ ಯಾರು ಡೈರೆಕ್ಷನ್ ಕೊಟ್ಟಾರು? ಈಗ ರೈತರು ನಾವು ಬಿಲ್ ಕೇಳಕ್ ಬಂದೀವು, ನಾವು ಒಳಗ್ ಬಿಡ್ಲಾರ್ದ ಕೇಳ್ರಿ. ಇಲ್ಲಿ ಮಹಿಳೆಯರನ್ನ ಮತ್ತ ನಾವು ರೈತರನ್ನ ಬಿಸಿಲಾಗ ತಡಿ ನಿಂದ್ರಿಸುವಂತದ ಯಾರು ನಿಮಗೆ ಮಾನವೀಯತೆ ರೈತಲ್ಲ ಅಂತ ಕೇಳ್ತಾನ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಐತಿ ನಿಮ್ಗೆ ಐತಿ. ನೀವು ನಿಂದಿರ್ತೀರಿ. ಏ, ಎಲ್ಲಾರು ಯಾಕ್ ಮಾತಾಡ್ತೀರಿ? ಇವತ್ತು ನೀವು ಎಸ್ ಪಿ ಕರೀರಿ ಇಲ್ಲಿ. ಎಸ್ ಪಿ ಕರೀರಿ, ನೀವು ನಿಂದ್ರಸಾರ ಹೇಳ ನಮ್ಮನ್ನ. ಅಲ್ರಿ, ನಾವೇನ್ ನಮ್ಮ ಆಫೀಸ್ ಅದ, ನಮ್ದಾದ ಆಫೀಸ, ನಿಮ್ದೇನಲ್ಲ ಆಫೀಸ, ನಮ್ಮ ಆಫೀಸ. ನಾವು ರಕ್ಷಣೆ ಮಾಡೋದು ಗೊತ್ತೈತಿ, ನಾವ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಅಲ್ಲ, ನೀವು ಈ ರೀತಿ ರೈತರು ಕೂಡ ನಡ್ಕೊಂಡ ಫಸ್ಟ್ ಇದು ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ರೀತಿ ರೈತರು ಕೂಡ ನಡ್ಕೊಳ್ದ ಫಸ್ಟ್ ಇದು. ಯಾಕೆ ನೀವು ಈ ರೀತಿ ನಡ್ಕೋತೀರಿ ಗೊತ್ತಿಲ್ಲ. ನಮ್ನೇನ್ ಉಗ್ರಗಾಮಿಗಳು ಮಾಡ್ರಿನ? ಕಬ್ಬಿನ ಬಿಲ್ ಕೇಳಕ್ ಬಂದೇವ್ರಿ, ಈ ಮಕ್ಕಳ ಕಬ್ಬಿನ ಬಿಲ್ ಕೊಡ್ಸಿದ್ರೆ ನಾವ್ ಯಾಕೆ ಇಲ್ಲಿ ಬರ್ತಿದ್ದೇವ?
ನಿಮಗೆ ರಗಡ್ ಸತ ಮನವಿ ಕೊಟ್ಟ ಕೊಡ್ಸಿದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ದೆವು ಸಾಹೇಬ್ರೆ? ನಾವು ರಗಡ್ ಸತ ಮನವಿ ಕೊಟ್ಟಾರ ಕೇಳ್ರಿ ನೀವು, ನಾವ್ಯಾಕೆ ಇಲ್ಲಿ ಬರ್ತಿದ್ದೆವು?
ಅಲ್ಲ, ಎಲ್ಲ ಏ SP ಕರ್ತೀರಿ, ಎಸ್ ಪಿ ಸಾಹೇಬ್ರ ಕರ್ತೀರಿ. ನೀವು ಇದೇನ್ ಸರಿಯಾಗಲ್ಲ ನೋಡ್ರಿ ನಡ್ಕೊಳ್ಳೋದು. ನೀವು ಈ ರೀತಿ ಯಾಕೆ ನಡ್ಕೊತೀರಿ? ನೀವು ಹೊಸದಾಗಿ ಬಂದ್ರಿ ಏನ?
ಒಂದು ಈ ರಾಜಕೀಯ ಹೋರಾಟ ಅಲ್ಲಿ ಯಾವುದೋ ಮೂಡಾನು ಮತ್ತೊಂದು ಯಾವುದೋ ಮೀಸಲಾತಿನೋ ಜನಗಣತಿ ತಪ್ಪಾಗೈತಿ ಅಂತೇಳಿ ಬಂದಿಲ್ಲ. ನಮ್ಮನ್ನ ನೋಡ್ರಲ್ಲಿ, ನಿಮಗೆ ಯಾವ ಹೇಳೇನೋ ಏನೋ ಬ್ಯಾರಿಕೇಡ್ ಹಾಕೊಂಡು ಕುಂದ್ರಲ್ರಿ, ಹಾಕೊಳ್ಳಿ. ನಿಮ್ಗೆ ಎಲ್ಲರಿಗೂ ಹಸು ಆಗೈತಲ್ಲ, ಹಸು ಆಗೈತಲ್ಲ, ಊಟ ಮಾಡಿ ಅವ್ರು ಬ್ಯಾರಿಕೇಡ್ ಕಾಯ್ಕೋತ ಕುಂದ್ರಲಿ, ನಾವು ಸಾಯಂಗಿಲ್ಲ. ಜಿಲ್ಲಾ ಅಧಿಕಾರಿಗೆ ಸ್ವಲ್ಪ ಮನುಷ್ಯತ್ವ ಇದ್ರ ಬಂದ ಒಳಗೆ ಮರ್ಯಾದೆಯಿಂದ ಕರ್ಕೊಂಡು ಹೋಗಿ, ಏನು ಇಷ್ಟು ಮಂದಿ ಹೊಸದಾಗಿ ಬಂದೇವನಪ್ಪ, ಫಸ್ಟ್ ಟೈಮ್ ಏನು ಬಂದದ್ದು ಏನು ನಾವು ಒಳಗೆ ಹೋಗಿ ಬಾಂಬ್ ಹಾಕ್ತೀವ? ಹಾ, ಒಳಗೆ ಹೋಗಿ ಏನಾರ ಇದು ನಮ್ಮ ಆಸ್ತಿ ರೀ. ಇಲ್ಲಿ ಇತ್ತವ್ರೆಲ್ಲ ನೀವು ಯೂನಿಫಾರ್ಮ್ ಹಾಕಿರಲ್ಲ, ನಮ್ಮ ಅಂತಂಬ್ರು ನೀವು ಒಳಗೆ ನೀವು AC ಒಳಗೆ ಕೂತಿರಲ್ಲ, AC ಒಳಗೆ ಕೂತಿರಲ್ಲ. ಆ AC ಬಿಲ್ಲ ಅವ್ರಿಗೆ ತಿಂಗಳ TA DA ಏನು ಎಲ್ಲಾರ ಪ್ರಿಂಟ್ ಮಾಡಾಕತ್ತೀರ ನೀವು? ಜಿಲ್ಲಾಧಿಕಾರಿ ಕಚೇರಿ ಹೋಗಿ ಎಲ್ಲಾರು ಪಗಾರ ಕೊಡ. ನಾವು ಕಬ್ಬು ಬೆಳೆದೀವಿ, ನಮ್ಮ ಟ್ಯಾಕ್ಸ ತಗೊಂಡ ಸರ್ಕಾರ ಅದನ್ನ ನಿಮಗೆ ತಿಂಗಳ ತಿಂಗಳ ಪಗಾರ ಕೊಡ್ತಾರೆ 1ನೇ ತಾರೀಕು. ನೀವು ಮನುಷ್ಯತ್ವ ಮರ್ತೀರಿ. ನಿಮಗೆ ತಿಂಗಳ 1ನೇ ತಾರೀಕು ಪಗಾರ ಬರ್ತೈತಿಲ್ಲೋ? ನೀವು ನಿಮ್ಮ ಅಪ್ರಾಣಿ ಮಾಡಿ ಹೇಳ್ರಿ, ಬರ್ತೈತಿಲ್ಲೋ ಹೇಳ್ರಿ, ಎಲ್ಲಿಂದ ಬರ್ತೈತಿ? ನಾವು ಬಿಸಿಲಾಗಿ ಇಲ್ಲಿ ಬಂದೀವಿಲ್ಲೋ, ಅಲ್ಲಿ ಬಿಸಿಲಾಗಿ ನಮ್ಮ ಹೆಂಡ್ರು ಮಕ್ಕಳು ದುಡಿಯಾಕತ್ಯಾರಿಲ್ಲೋ? ನೀವು ನಮ್ಮನ್ನ ಪರೀಕ್ಷೆ ಮಾಡಾಕತ್ತೀರಿ.
ಯಾರ್ರಿ ಹೇಳಿದವ್ರ ನಮಗೇನು ಭಾಳ ತಗತಿ? ಹಾ, ಭಾಳ ತಗತಿ ನಿಮ್ ಬ್ಯಾರಿಕೇಡ್ ನಮ್ಗೆ ಎದಕ್ ಬೇಕಾಗೈತ್ರಿ? ಕಾಯ್ರಿ, ನಾವು ಕಾಯಿನು. ಅವ್ರಿಗೆ ಯಾಕೆ ವಿನಂತಿ ಮಾಡೋದು ಯಪ್ಪ ನಾವು? ಏನು ಇವ್ರ ಮನಿ ಆಳ್ ನಾವು, ನೀವು ಆಳ್ಗಳು, ನಮ್ಮ ಆಳ್ಗಳು ನೀವು, ನೀವು ನಮ್ಮ ಆಳ್ಗಳು ನೀವು. ನಿಮಗೆ ಪಗಾರ ಕೊಡೋರು ನಾವು. ನಮ್ಮ ಏನು ನಮ್ಮ ಟ್ಯಾಕ್ಸ್ ಐತಲ್ಲ, ಇವತ್ತು ನೀವು ಎಸಿಯಾಗ ಕೂತೀರಿ, ಇಷ್ಟೆಲ್ಲ ಅನುಭವಿಸಕತ್ತೀರಿ. ಒಂದು ಕ್ಷಣ ಅರ್ಥ ಮಾಡ್ಕೊರಿ. ಏನು ಒಮ್ಮೆಗೆ ನಿಮ್ಮನ್ನ ಹಡ್ದವ್ರದು ಎಲ್ಲಾನು ನಿಮ್ಮನ್ನ ಒಮ್ಮೆ ಅವರೆಲ್ಲ ಏನು IPS IAS ಮಾಡಿದ್ರ ಅವರು. ಏನು ನೀವು ಹಿಂಗ ಬೆಳೆದವ್ರು ಮರ್ತೀರಿ, ನೀವು ಹಿಂಗ ಹೋದವ್ರು, ನೀವು ದುಡಿಯೋವ್ರ ಕಷ್ಟ ನಿಮಗೆ ಇವತ್ತು ಮರ್ತೀರಿ ನೀವು. ಅದಕ್ಕೆ ಮರ್ಯಾದೆಯಿಂದ ಹೇಳ್ತೀವಿ, ನಮಗೆ ಗೊತ್ತದಾವ್ ನಾವು ಯಾರನ್ನ ಆಯ್ಕೆ ಮಾಡಿವಲ್ಲ. ನಮ್ಮ ನಮ್ಮ ಕ್ಷೇತ್ರದೊಳಗೆ MLA ತಿಳಿದಾರ ಅವರು, ಕಬ್ಬು ಬೆಳೆದವರು ಹಿಂದೆ ಎಲ್ಲ. ಈಗೆಲ್ಲ ಏನೈತಿ ನೋಡ್ರಿ, ನಿಮ್ಗೆ ಎಲ್ಲೆಲ್ಲಿಂದ ದುಡ್ಡು ಅರ್ಥ ಮಾಡ್ಕೊಂಡು ಅದನ್ನ ಬಾಯಾಗ ಹಾಕೋಬೇಕು, ಹಾಕೋಬೇಕಿಲ್ಲ ಹೇಳ್ರಿ? ಅದಕ್ಕೆ ಬೇಡ, ಇದು ನಾವು ಇಲ್ಲೇನು ಉತ್ತರ ಕೊಡಂಗಿಲ್ಲ. ನೀವೇನು ಎಲ್ಲ ಬಿಟ್ಟುಕೊಡು. ಪೊಲೀಸರು ಇದಕ್ಕೆ ಇದೇ ಜವಾಬ್ದಾರಿ ಐತಿ ನಿಮಗೆ. ನಿಂದ್ರಪ್ಪ, ನಾವು 10 ಮಂದಿ ಇರ್ತೀವಿ, ಬ್ಯಾರಿಕೇಡ್ ಹಾಕೊಂಡು ನಿಂದ್ರಿ. ನಮ್ಮ ಅಂತಮ್ಮರು ನಮ್ಮ ತಾಯಂದಿರು ಹೋಗಿ ಹೋಗಿ ಬರಲಿ, 10 ಮಂದಿ ರೆಡಿ ಆಗ್ರಪ್ಪ. 2 ದಿನ ಆಕತಿ ಮೇಡಮ್, ಅಲ್ಲೇ ಕುಂದ್ರಲಿ. ಇದು ಅವಮಾನ ರೀ. ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಇದೆ, ನಮ್ಮ ಜಿಲ್ಲಾ ಆಡಳಿತ ಇದೆ, ನಮ್ಮ ಜಿಲ್ಲಾಧಿಕಾರಿ ಕಚೇರಿ ನಮ್ಮ ಆಳ, ನಮ್ಮ ಮನಿ ಇದೆ. ಇದನ್ನ ಯಾರೋ ಅಲ್ಲಿ ಒಬ್ರು ಕುತ್ಕೊಂಡು ನಮ್ಮ ಮನಿ ಬಾಗಿಲ ಇವ್ರು ಬಂದ್ ಮಾಡ್ಯಾರ ಅಂತ ಹೇಳ್ತೀವಿ ಅಂದ್ರೆ ಯಾರಿಗೆ ಅವಮಾನ? ನಮಗ ಅವಮಾನ ಇದು. ಇಂಥ ಆಡಳಿತ ನಮ್ಮ ನಾಚಿಗೆ, ನಾವು ನಾಚಿಗೆ ಬರ್ತೈತಿ, ನಾವು ತಲೆ ತಗ್ಗಿಸ್ಬೇಕು ಇದಕ್ಕೆ. ಯಾರು ಹೇಳ್ಯಾರ್ರಿ ಒಳಗೆ ಬಂದು ಕಲ್ಲು ಹಾಕೊಂಡು ತಂದಿರೇನಪ್ಪ? ನೀವು ಹಂಗೆ ಮಾಡಕ್ ಹಸ್ತೀರಿ, ನಾವು ಹೊಟ್ಟೆ ಗಿಚ್ಚಿಗೆ ಬಂದೀವಿ ಅಂದ್ರೆ ಏನ್ ಮಾಡೋರದಿರಿ? ಏನ್ ಮಾಡೋರದಿರಿ ಹೇಳ್ರಿ? ಯಾರೋ ಆದೇಶ ಮಾಡಿದ್ರೆ ಆ ಮಂತ್ರಿ ಎಲ್ಲಿದಾನ್ರಿ ಪುಣ್ಯಾತ್ಮ? ನಾಳೆ ನಾವ್ ಹಿಂಗ ಬಿಡ್ತೀವಿ?
ಅವು ಬೀದಿ ಒಳಗೆ ಹೋರಾಟ ಮಾಡ್ಯಾದ.
ಮಾಡ್ಯಾನಲ್ಲ, ಅರ್ಥ ಆಗ್ಬೇಕು ಅವ್. ಏನ್ ಅವು ಹೇಳಿ ಬ್ಯಾರಿಕೇಡ್ ಹಾಕ್ಸ್ಯಾನು ಅಥವಾ ಏನ್ DCನ ಹಾಕೊಂಡ್ ಕೂತಾಳು? ಏನ್ ಬಿರ್ಸಕತ್ತೇನ್ರಿ? ನಾವು ಹೌದು, ಇಷ್ಟು ಮರ್ಯಾದೆ ಮನುಷ್ಯ ಮರ್ಯಾದೆಕ್ಕಿಂತ ಹೆಚ್ಚಿಂದ ಯಾವ್ದೈತೆ ಹೇಳ್ರಿ? ನಮಗ್ ದುಡ್ಡು ಹೋಗ್ಲ ನೋಡ್ರಿ. ಇಂಥವ್ ಎಷ್ಟೋ ದುಡ್ಡು ಮುಳುಗಿಸ್ಯಾರ ನಮ್ಮನ್ನ ಫ್ಯಾಕ್ಟ್ರಿ ಅವ್ರು. ಮುಳುಗಿಸಿಲ್ಲ ಏನೇನ್ರಿ? ನಿರಾಣಿ ಅಂತವ್ರು ಕೇದಾರ್ನಾಥ್ ಒಳಗೆ ಮುಳುಗಿಸ್ಯಾರ ನಮ್ಮನ್ನ, ಶಿವಸಾಗರದೊಳಗೆ ಮುಳುಗಿಸ್ಯಾರ. ಆದ್ರೆ ನಮಗೇನು ಯಾ ಮಗ ಏನ್ ಮಾಡಿದ್ರೆ ಆಗೈತಿ ಏನಾರ? ಯಾ ಮಕ್ಕಳಿಗೆ ಬಗ್ಗುವರಲ್ಲ ನಾವು. ನೋಡ್ರಿ, ನೀವು ಊಟ ಮಾಡ್ರಿ. ಇನ್ನ 15 ದಿನ ಆದ್ರೂ ನಿಮ್ ಯಾವ ಮೇಲಾಧಿಕಾರಿ ಹೇಳ್ಯಾನು ಕಾಯ್ಕೋತ ಕುಂದ್ರಿ. ನಿಮ್ಮ ಹಣಿ ಬರ, ನಿಮ್ಮ ಹಣಿ ಬರೋದು ಕಾಯ್ಕೋತ ಕುಂದ್ರಿ ನೋಡೋನು. ಇಲ್ಲಿ ಮೀಡಿಯಾ ಐತಿ, ಇದೆಲ್ಲ ವರದಿ ಆಕತಿ. ಮಾನ ಮರ್ಯಾದೆ ಏನ್ರಿ ಇದು ಮಾಡಿ ಮಾಧ್ಯಮದವ್ರದಾರ. ಈ ಜನ ಎಂದೂ DC ಆಫೀಸ್ನಾಗ ಹೋಗಿಲ್ಲ, ಹೊಸರು ಶಾಲೆನವ್ರು. ಇವತ್ತೇನಾಗೈತ್ರಿ, ದಾಡಿ ಏನ್ ಅದನ್ನಾರ ಹೇಳ್ರಿ. ಏನು ಇಲ್ಲೆಲ್ಲ ಏನಂದ್ರಿ, ಇಲ್ಲೆಲ್ಲ ಭಯೋತ್ಪಾದಕರು ಬಂದಾರ ಮಾಹಿತಿ ಐತೆ ನಿಮ್ಗೆ? ಹಾ? ಮಾಹಿತಿ ಐತಿ. ಅಲ್ಲೇನು ಹೋಗಿ ಇವರು ಸಿಕ್ಕದನ್ನ ಎತ್ತಿ ಹೋಗೋದು ಬಿಡ್ರಿ. ನೋಡ್ರಿ ನೋಡ್ರಿ, ನಾವು ವಿನಂತಿ ಈಗ ದಯವಿಟ್ಟು ನೋಡ್ರಿ, ನಮ್ಮಲ್ಲಿನೂ ಒಂದಿಟ ತೆಪ್ಪೈತಿ. ಹೆಂಗ್ ತೆಪ್ಪೈತಿ ಅಂತೇಳಿ ಅಂದ್ರ ನಾವೆಲ್ಲ ಗುತ್ತಿಗೆ ಹಿಡ್ಕೊಂಡ್ ಬಂದೀವಿ. ಏ ಕೇಳ್ರಿ, ಏ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನೋಡ್ರಿ, ಏನು ಬೇಡ ಕೇಳ್ರಿ, ಹೇಳ್ತೀನಿ ನಾ. ಇವತ್ತಿನ ಹೋರಾಟ, ಏ ಏ ಇರಪ್ಪ. ಇವತ್ತಿನ ಹೋರಾಟ, ಏ ಇವತ್ತಿನ ಹೋರಾಟ ನಾವು ಯಾವುದೋ ಬಿಲ್ ಕೊಡ್ರಪ್ಪ ಅಂತ ಹೇಳಿ ಕೇಳುವಂಥದ್ದು ಇಲ್ಲಿಂದ ಮೇಲೆ. ಇವತ್ತು ಯಾರು ಬ್ಯಾರಿಕೇಡ್ ಹಾಕಿ ನಮ್ಮನ್ನು ಬಿಸಿಲಾಗಿ ನಿಂದಿರಿಸಿ ಯಾರು ಅವಮಾನ ಮಾಡ್ಯಾರಲ್ಲ, ಅವ್ರು ಯಾರದಾರ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ಬೇಕು. ಅವರು ಒಂದೇನೋ ಅವಕಾಶ ಕೊಡ್ತೀವಿ. ಏ ಕೇಳ್ರಿ, ಏ ಕೇಳ್ರಪ್ಪ, ಏ ನೋಡ್ರಿ, ಏ ಇದಾವುದಿಲ್ಲ. ಇವತ್ತು ಬ್ಯಾರಿಕೇಡ್ ಹಾಕಿ ನಮ್ಮನ್ನ, ಏ ಯಾರು ಕೂಡ ಮಾತಾಡಂಗಿಲ್ಲ. ನೋಡ್ರಿ, ಕೇಳ್ರಿ.
ಯಾರು
ಏ ಕೊಡ್ರಿ, ಏ ಕೊಡ್ರಿ.
ಎದಕ್ ಮಾತಾಡ್ಬೇಕ? ಜಯವಾಗಲಿ.